ನಮಸ್ಕಾರ ಗೆಳೆಯರಿ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ನಮ್ಮ ಮಾರ್ಕೆಟ್ಗೆ ಸಂಬಂಧಪಟ್ಟಂತೆ ಹಾಗೂ ಕೆಲವು ಇಂಡಿವಿಜುವಲ್ ಸ್ಟಾಕ್ಗಳಿಗೆ ಸಂಬಂಧಪಟ್ಟಂತೆ ಇವತ್ತು ಬಂದಂತ ಬ್ರೇಕಿಂಗ್ ಸುದ್ದಿಗಳ ಬಗ್ಗೆ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಇಲ್ಲಿ ಹಲವು ಅಪ್ಡೇಟ್ಗಳು ಮಾರ್ಕೆಟ್ ಕ್ಲೋಸ್ ಆದ್ಮೇಲೆ ಬಂದಿದ್ದಾವೆ, ನೋಡೋಣ ಯಾವೆಲ್ಲ ಇದ್ದಾವೆ ತಿಳ್ಕೊಳ್ಳೋಣ. ಆಸ್ ಯೂಶುವಲ್ ಮುಂದುವರಿಯ ಮುಂಚೆ ಡಿಸ್ಕ್ಲೈಮರ್ ಕೊಡಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋನ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ಸುದ್ದಿಗಳಿಗೆ ಹೋಗೋದಕ್ಕೆ ಮುಂಚೆ ಅಮೆರಿಕನ್ ಮಾರ್ಕೆಟ್ ನ ಪರ್ಫಾರ್ಮೆನ್ಸ್ ಅನ್ನು ನೋಡಿಕೊಂಡು ಮುಂದುವರಿಯೋಣ. ಡೌ ಜೋನ್ಸ್ ಅಲ್ಲಿ ನೋಡಬಹುದು, ಆಸ್ ಆಫ್ now 73 points ಅಥವಾ 0.17% ಅಪ್ ಅಲ್ಲಿ ಪರ್ಫಾರ್ಮೆನ್ಸ್ ಕಂಡು ಬರ್ತಾ ಇದೆ. ಗ್ಯಾಪ್ ಡೌನ್ ಅಲ್ಲಿ ಓಪನ್ ಆಗಿದೆ, ಆನಂತರ ಒಳ್ಳೆ ರ್ಯಾಲಿ ಬಂದಿದೆ, ನಂತರ ಸ್ವಲ್ಪ ಹೈ ಇಂದ ಡೌನ್ ಕೂಡ ಆಗಿದೆ. ಓವರ್ ಆಲ್ ಸ್ವಲ್ಪ ಮಟ್ಟಿಗೆ ಪಾಸಿಟಿವ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಗ್ತಾ ಇದೆ. ಹಾಗೆ ನಾಸ್ಡಾಕ್ ಕಂಪೋಸಿಟ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದರೆ ಇಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. 103 ಪಾಯಿಂಟ್ಸ್ ಅಥವಾ 0.53% ಅಪ್ ಅಲ್ಲಿ ನಾಸ್ಡಾಕ್ ಟ್ರೇಡ್ ಆಗ್ತಾ ಇದೆ. ಜೊತೆಗೆ ಕ್ರೂಡ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಡೌನ್ ಫಾಲ್ ಇದೆ. ನೋಡಬಹುದು, 1.14% ಡೌನ್ ಅಲ್ಲಿ ಕ್ರೂಡ್ ಆಯಿಲ್ ಟ್ರೇಡ್ ಆಗ್ತಾ ಇದೆ. ಸಂಜೆ ನೋಡಿದಾಗ ಪಾಸಿಟಿವ್ ಇತ್ತು, ಮಾರ್ನಿಂಗ್ ಮೋರ್ ದನ್ 2% ಪಾಸಿಟಿವ್ ಇತ್ತು, ಸಂಜೆ ಆಗ್ತಾ ಆಗ್ತಾ ಡೌನ್ ಆಯ್ತು, ಈಗ ನೆಗೆಟಿವ್ ಹೋಗ್ಬಿಟ್ಟಿದೆ. ಖಂಡಿತ ಇದು ಒಳ್ಳೆ ಸುದ್ದಿ ಅಂತಾನೆ ಹೇಳ್ಬೋದು, ಕ್ರೂಡ್ ಅಲ್ಲಿ ಡೌನ್ ಫಾಲ್ ಬರೋದು. ಸದ್ಯದ ಮಟ್ಟಿಗೆ 1.14% ಡೌನ್ ಅಲ್ಲಿ ಕ್ರೂಡ್ ಟ್ರೇಡ್ ಆಗ್ತಾ ಇದೆ. ಇನ್ನು ಸುದ್ದಿಗಳ ಕಡೆ ನಾವು ಬರೋದಾದ್ರೆ, especially India US trade deal ಬಗ್ಗೆ ಸುದ್ದಿಗಳು ಬರ್ತಿದ್ದಾವೆ. ಆಕ್ಚುಲಿ ಲೇಟ್ ಆಗ್ತಾ ಇದೆ ಅಂತ, ಡಿಲೇ ಆಗ್ತಾ ಇದೆ. ಒಂದು ಫೈನಲ್ ಡಿಸಿಷನ್ಗೆ ಎರಡು ದೇಶಗಳು ಬರೋಕ್ ಆಗ್ತಾ ಇಲ್ಲ. ಯಾಕಂದ್ರೆ ಅಮೆರಿಕ ಕೆಲವೊಂದು ಪ್ರಾಡಕ್ಟ್ ಗಳಿಗೆ ಎಕ್ಸಂಪ್ಷನ್ ಕೇಳ್ತಾ ಇದೆ, ಅದರಲ್ಲೂ ತಮ್ಮ ಅಗ್ರಿಕಲ್ಚರಲ್ ಪ್ರಾಡಕ್ಟ್ಸ್ ಸೇಲ್ ಮಾಡ್ಲಿಕ್ಕೆ ಅವಕಾಶವನ್ನ ಕೇಳ್ತಾ ಇದೆ. ಅದಕ್ಕೆ ಭಾರತ ಸರ್ಕಾರ ಒಪ್ಕೊಳ್ತಾ ಇಲ್ಲ. ಜೊತೆಗೆ ಈಗ ಡೆಡ್ ಲೈನ್ ಕೂಡ ಹತ್ರ ಬರ್ತಾ ಇದೆ, ಜುಲೈ 9. ಇದು ಮಾರ್ಕೆಟ್ಗೆ ಸ್ವಲ್ಪ ಕನ್ಸರ್ನಿಂಗ್ ಪಾಯಿಂಟ್ ಆಗ್ಬೋದು ಮುಂದಿನ ದಿನಗಳಲ್ಲಿ. ವಾರ್ ಇಂಪ್ಯಾಕ್ಟ್ ಕಡಿಮೆ ಆಯ್ತು ಅಂದ್ರೆ ಬಹುಶಃ ಟ್ಯಾರಿಫ್ ಇಂಪ್ಯಾಕ್ಟ್ ಜಾಸ್ತಿ ಆಗ್ಬೋದು. ಆ ರೀತಿಯ ಸನ್ನಿವೇಶಗಳು ನೋಡ್ಲಿಕ್ಕೆ ಸಿಗ್ತಾ ಇದೆ. ನೋಡಬಹುದು, US has run into rough weather with Indian authorities resisting the insistence of their counterparts to allow lower duty import of American agricultural products such as maize and soybean. ಇವುಗಳಿಗೆ ಕಡಿಮೆ ಇಂಪೋರ್ಟ್ ಡ್ಯೂಟಿ ಹಾಕಿದ್ರೆ ನಮ್ಮ ರೈತರಿಗೆ ಸಮಸ್ಯೆಗಳಾಗುತ್ತೆ. ಹಾಗಾಗಿ ಸರ್ಕಾರ ಇದನ್ನ ಅಕ್ಸೆಪ್ಟ್ ಮಾಡ್ಕೊಳ್ತಾ ಇಲ್ಲ, ಅವರು ಇದನ್ನ ಮುಂದಿಡ್ತಿದ್ರೆ. ಜೊತೆಗೆ ಇಲ್ಲಿ ಜೆನೆಟಿಕಲಿ ಮಾಡಿಫೈಡ್ ಫುಡ್ ಕೂಡ ಇರುತ್ತೆ ಅಮೆರಿಕದಿಂದ ಬರುವಂತ ಪ್ರಾಡಕ್ಟ್ಸ್, ಅದರಲ್ಲೂ ಎಸ್ಪೆಷಲಿ ಅಗ್ರಿ ಪ್ರಾಡಕ್ಟ್ಸ್. ಹಾಗಾಗಿ ಆ ಎಲ್ಲ ವಿಷಯಗಳನ್ನ ಗಮನದಲ್ಲಿಟ್ಕೊಂಡು ಹೆಲ್ತ್ ಕನ್ಸರ್ನ್ ಅನ್ನು ಕೂಡ ಇಟ್ಕೊಂಡಿದೆ ನೋಡಬಹುದು ಸರ್ಕಾರ. ಫಾರ್ಮರ್ಸ್ ಅಂಡ್ ಹೆಲ್ತ್ ಕನ್ಸರ್ನ್ಸ್ ಎರಡನ್ನು ಇಟ್ಕೊಂಡು ಇದಕ್ಕೆ ಒಪ್ಕೊಳ್ತಾ ಇಲ್ಲ. ಹಾಗಾಗಿ ಇನ್ನೂ ಒಂದಷ್ಟು ಡಿಲೇ ಆಗ್ತಾ ಇದೆ. ಇಲ್ಲಿ ನೋಡೋಣ, ಇನ್ನು 15 ಡೇಸ್ ಟೈಮ್ ಇದೆ, ಅಷ್ಟರಲ್ಲಿ ಏನಾದ್ರೂ ಔಟ್ಕಮ್ ಬರುತ್ತಾ ಅಂತ. ನಂತರ ಡಾಕ್ಟರ್ ಮುಖೇಶ್ ಜಿಂದಾಲ್ ಅವರು ಕ್ರೂಡ್ ಆಯಿಲ್ $100ಗೆ ಹೋದ್ರೆ ಏನೆಲ್ಲ ಆಗಬಹುದು ಇಂಡಿಯಾದಲ್ಲಿ ಅನ್ನೋ ಬಗ್ಗೆ ಒಂದು ಇಂಟರ್ವ್ಯೂ ನಲ್ಲಿ ಕೆಲವೊಂದು ಇಂಪಾರ್ಟೆಂಟ್ ಪಾಯಿಂಟ್ಸ್ ಅನ್ನ ಹಂಚಿಕೊಂಡಿದ್ದಾರೆ. ಅದನ್ನು ನೋಡ್ಕೊಂಡು ಮುಂದುವರಿಯೋಣ. ಇವರು ಆಲ್ಫಾ ಕ್ಯಾಪಿಟಲ್ ನ ಪರ್ಸನ್. ಇವರು ಕ್ರೂಡ್ ಆಯಿಲ್ ಪ್ರೈಸ್ ಜಾಸ್ತಿ ಆದ್ರೆ ಏನೆಲ್ಲ ಡೆವಲಪ್ಮೆಂಟ್ಸ್ ಆಗ್ಬೋದು ಅನ್ನೋದಕ್ಕೆ ನೋಡಬಹುದು. For every 10% rise in crude prices, crude price ಅಲ್ಲಿ 10% ರೈಸ್ ಆದ್ರೆ current account deficit 0.5% up ಆಗುತ್ತೆ ಅಂತ ಹೇಳ್ತಿದ್ದಾರೆ. ಎವರಿ 10% ಇನ್ ಕೇಸ್ 20% ಆದ್ರೆ ಕರೆಂಟ್ ಅಕೌಂಟ್ ಡಿಫಿಸಿಟ್ 1% ಹೋಗುತ್ತೆ, ಅಂದ್ರೆ ರೈಸ್ ಆಗುತ್ತೆ. ಹಾಗೆ ಫಿಸ್ಕಲ್ ಡಿಫಿಸಿಟ್ ಎವರಿ 10% ಗೆ 0.3% ಅಪ್ ಆಗುತ್ತೆ. ಇನ್ಫ್ಲೇಷನ್ ಅಂಡ್ ಕರೆನ್ಸಿ ಪ್ರೆಷರ್ ಕೂಡ ಮೌಂಟ್ ಆಗುತ್ತೆ, ಅಂದ್ರೆ ಅದು ಕೂಡ ಜಾಸ್ತಿ ಆಗುತ್ತೆ ಅನ್ನುವಂತ ಮಾತನ್ನ ಇವರು ಹೇಳ್ತಿದ್ದಾರೆ. ಕ್ರೂಡ್ ಅಲ್ಲಿ ರ್ಯಾಲಿ ಬಂದ್ರೆ, ಇತ್ತೀಚೆಗೆ ಒಂದಷ್ಟು ರ್ಯಾಲಿ ಬಂದಿದೆ. 60 ರೇಂಜ್ ಅಲ್ಲಿ ಇದ್ದಂತ ಕ್ರೂಡ್ 70 ಕ್ರಾಸ್ ಮಾಡಿ 80 ಹತ್ರ ಬಂತು, 64, 65 ರೇಂಜ್ ಇಂದ. ಹಾಗಾಗಿ ಒಂದಷ್ಟು ರ್ಯಾಲಿ ಈಗಾಗಲೇ ಬಂದಿದೆ. ಇಂಪ್ಯಾಕ್ಟ್ ಕೂಡ ಆಗುವಂತ ಚಾನ್ಸಸ್ ಇರುತ್ತೆ. ಇನ್ನು ಜಾಸ್ತಿ ಆದ್ರೆ ಅದು ಇನ್ನು ಜಾಸ್ತಿ ಇಂಪ್ಯಾಕ್ಟ್ ಆಗುತ್ತೆ. ಜೊತೆಗೆ ಯುದ್ಧದ ಸಂದರ್ಭದಲ್ಲಿ ಆಸ್ ಯೂಶುವಲ್ ಡಿಫೆನ್ಸ್ ಸೆಕ್ಟರ್ ಚೆನ್ನಾಗಿ ಪರ್ಫಾರ್ಮ್ ಮಾಡಬಹುದು ಅಂತ ಹೇಳಿದ್ದಾರೆ. ಹಾಗೆ ಎಲ್ಲಿ ನೆಗೆಟಿವ್ ಇಂಪ್ಯಾಕ್ಟ್ ಆಗ್ಬೋದು? ಎಸ್ಪೆಷಲಿ ಏರ್ಲೈನ್ಸ್, ಅಂದ್ರೆ ಕ್ರೂಡ್ ಅನ್ನು ಬಳಸ್ತಾರೆ ಜಾಸ್ತಿ, paint industry, tyre industry, crude ಅನ್ನ ರಾ ಮೆಟೀರಿಯಲ್ ಆಗಿ ಬಳಸುವಂತ ಸೆಕ್ಟರ್ಸ್ ಇಂಪ್ಯಾಕ್ಟ್ ಆಗುತ್ತೆ ಅಂತ ಹೇಳಿದ್ದಾರೆ. ಜೊತೆ ಪಾಸಿಟಿವ್ ಇಂಪ್ಯಾಕ್ಟ್ ಅಂದ್ರೆ ಅಪ್ಸ್ಟ್ರೀಮ್ ಆಯಿಲ್ ಕಂಪನೀಸ್, ಅಂದ್ರೆ ONGC ತರದ ಕಂಪನಿಗಳು, ಇಲ್ಲಿ ತೈಲವನ್ನ ತೆಗಿತಾರೆ, ತೆಗೆದು ಮಾರಾಟ ಮಾಡುವಂತವ್ರು, ಇವರಿಗೆ ಲಾಭ ಆಗ್ಬೋದು ಅಂತ ಹೇಳ್ತಾರೆ. ಹಾಗೆ ನಿಯರ್ ಟರ್ಮ್ ಅಲ್ಲಿ ಯಾವ ಸೆಕ್ಟರ್ಸ್ ಅಂಡರ್ ಪರ್ಫಾರ್ಮ್ ಮಾಡಬಹುದು ಅಂತ ಕೇಳಿದ್ರೆ, ಅದಕ್ಕೆ ನೋಡಬಹುದು, oil and crude linked sectors under performance ಅನ್ನ ಮಾಡಬಹುದು ಅಂತ ಹೇಳ್ತಾರೆ. ಜೊತೆಗೆ FMCG ಕೂಡ ಅಂಡರ್ ಪರ್ಫಾರ್ಮೆನ್ಸ್ ಮಾಡಬಹುದು ಅಂತಾರೆ. ಕಾರಣ, sales and profit growth have stagnated. ಇಲ್ಲಿ ದೊಡ್ಡ ಮಟ್ಟದ ಗ್ರೋತ್ ನೋಡ್ಲಿಕ್ಕೆ ಸಿಗ್ತಾ ಇಲ್ಲ. ಹಾಗಾಗಿ ಅವುಗಳು ಕೂಡ ಅಂಡರ್ ಪರ್ಫಾರ್ಮೆನ್ಸ್ ಮಾಡಬಹುದು. Especially rising competition, private unlisted brands, ಇವುಗಳೆಲ್ಲ ಇಂಪ್ಯಾಕ್ಟ್ ಮಾಡ್ತಿದ್ದಾವೆ ಅಂತ ಹೇಳ್ತಿದ್ದಾರೆ. ಹಾಗೆ ಆಟೋ ಕೂಡ ಇಂಪ್ಯಾಕ್ಟ್ ಆಗ್ಬೋದು. ಎಸ್ಪೆಷಲಿ EV transition ಸೆಕ್ಟರ್ಗೆ ಇಂಪ್ಯಾಕ್ಟ್ ಆಗ್ಬೋದು ಅಂತ ಹೇಳ್ತಿದ್ದಾರೆ ಶಾರ್ಟ್ ಟರ್ಮ್ ಅಲ್ಲಿ. ಅದಕ್ಕೆ ಓಲಾ ಎಲೆಕ್ಟ್ರಿಕ್ ಮೊಬಿಲಿಟಿಯನ್ನ ಎಕ್ಸಾಂಪಲ್ ಕೊಡ್ತಿದ್ದಾರೆ. ಅರ್ಲಿ ಸಕ್ಸಸ್ ಸಿಕ್ಕರು ಕೂಡ ಈಗ ಸ್ಟ್ರಗಲ್ ಮಾಡ್ತಿದೆ ಅಂತ. ಹಾಗೆ ನೆಕ್ಸ್ಟ್ 6 ಟು 8 ಮಂತ್ಸ್ ಗೆ ನೀವು ಯಾವ ಥೀಮ್ ಸೆಲೆಕ್ಟ್ ಮಾಡ್ತೀರಿ ಅಂತ ಕೇಳಿದ್ರೆ, ಅದಕ್ಕೆ ಇವ್ರು ನೋಡಬಹುದು, ಕ್ಯಾಪಿಟಲ್ ಮಾರ್ಕೆಟ್ ಥೀಮ್ ಹೇಳ್ತಿದ್ದಾರೆ. ಡಿಫೆನ್ಸ್ ಅನ್ನ ಕರೆಂಟ್ ವ್ಯಾಲ್ಯೂಯೇಷನ್ಸ್ ಅಲ್ಲಿ ಅವಾಯ್ಡ್ ಮಾಡ್ತೀನಿ ಅಂತ ಹೇಳ್ತಿದ್ದಾರೆ. At the same time capital market prefer ಮಾಡ್ತೀನಿ ಅಂತ ಹೇಳ್ತಾರೆ. ಅದರಲ್ಲಿ includes exchanges, AMCs, wealth managers, depositories. Exchanges list ಆಗಿರೋದು ಒಂದೇ. ಹಾಗೆ ಕಮಾಡಿಟಿ ಎಕ್ಸ್ಚೇಂಜ್ ಇದೆ. ಇನ್ನು AMCs, mutual fund companies ಏನಿದಾವೆ ಅವುಗಳನ್ನು ಹೇಳ್ತಿದ್ದಾರೆ. ಅಂದ್ರೆ HDFC mutual fund ಬರುತ್ತೆ, ICICI Prudential ಬರುತ್ತೆ, ನಿಪ್ಪಾನ್ AMC ಬರುತ್ತೆ. ಸಾರಿ, ICICI Prudential ಅದು ಇನ್ಶೂರೆನ್ಸ್ ಕಂಪನಿ ಆಯ್ತು, ಸಾರಿ, UTI AMC, ಇವುಗಳನ್ನ ಮೆನ್ಷನ್ ಮಾಡ್ತಿದ್ದಾರೆ. ಇನ್ನು ಎಕ್ಸ್ಚೇಂಜಸ್ ಅಂದ್ರೆ ಆಸ್ ಯೂಶುವಲ್ BSE. ಇನ್ನು ಡೆಪಾಸಿಟರೀಸ್ CDSL ತರದ ಕಂಪನಿಗಳು. ಹಾಗೆ supported by India's long term financialisation and digitisation trends, sectors expected to grow 20 to 25% annual for the next decade. ಇವುಗಳನ್ನ ಪ್ರಿಫರ್ ಮಾಡ್ತೀನಿ ಆಸ್ ಆಫ್ now ಅನ್ನುವಂತ ಮಾತನ್ನ ಇವರು ಹೇಳಿದ್ದಾರೆ. ನಾನು ಸ್ಟಾಕ್ ಗಳನ್ನ ಉದಾಹರಣೆ ಕೊಟ್ಟೆ ಅಷ್ಟೇ. ಸ್ಟಡಿ ಮಾಡಿ, ಆಮೇಲೆ ನಿಮ್ಗೆ ಯಾವ್ದು ಬೆಸ್ಟ್ ಅನ್ಸುತ್ತೆ ಅಂತವನ್ನ ಬೈ ಮಾಡಿ. ಬ್ಲೈಂಡ್ಲಿ ಬೈ ಮಾಡಕ್ ಹೋಗ್ಬೇಡಿ. ಸೊ ಡಾಕ್ಟರ್ ಜಿಂದಾಲ್ ಅವರು ಈ ಅಪ್ಡೇಟ್ಸ್ ಗಳನ್ನ ಕೊಟ್ಟಿದ್ದಾರೆ ಈಗಿನ ಮಾರ್ಕೆಟ್ ಕಂಡೀಷನ್ಗೆ ಸಂಬಂಧಪಟ್ಟಂತೆ. ನಂತರ ಕೋಟಕ್ ಇಕ್ವಿಟೀಸ್ ಅವರು ಒಂದಷ್ಟು ಮಾಹಿತಿಯನ್ನು ಕೊಡ್ತಿದ್ದಾರೆ. ನೋಡಬಹುದು, higher crude oil prices a net positive for upstream companies, possibly for OMCs too, Kotak Equities. ಬಹುಶಃ OMCಸ್ಗೂ ಕೂಡ ಕ್ರೂಡ್ ಆಯಿಲ್ ರ್ಯಾಲಿ ಹೆಲ್ಪ್ ಮಾಡಬಹುದು ಅಂತ ಹೇಳ್ತಿದ್ರೆ. ಜೊತೆಗೆ ಅಪ್ ಸ್ಟ್ರೀಮ್ ಕಂಪನೀಸ್, ನಾವೇನು ಹಿಂದಿನ ಇಂಟರ್ವ್ಯೂನಲ್ಲಿ ನೋಡಿದ್ವಿ, ONGC ತರದ ಕಂಪನೀಸ್, ಆಯಿಲ್ India, ONGC, ಈ ತರದ ಕಂಪನೀಸ್ಗೆ ಕ್ರೂಡ್ ಆಯಿಲ್ ಅಲ್ಲಿ ರ್ಯಾಲಿ ಬಂದ್ರೆ ಒಂದಷ್ಟು ಪಾಸಿಟಿವ್ಸ್ ಆಗ್ಬೋದು. ಯಾಕಂದ್ರೆ ಅವರು ಇಲ್ಲೇ ಉತ್ಪಾದನೆ ಮಾಡ್ಕೊಳ್ಳೋದ್ರಿಂದ. ಇದನ್ನ ಕೋಟಕ್ ಇನ್ಸ್ಟಿಟ್ಯೂಷನಲ್ ಇಕ್ವಿಟೀಸ್ ಕೂಡ ಹೇಳ್ತಿದ್ದಾರೆ. ನೋಡಬಹುದು, ಇಲ್ಲೇ ಮೆನ್ಷನ್ ಮಾಡಿದಾರೆ ONGC, oil India. ಹಾಗೆ BPCL, HPCL, IOCL ಗೂ ಕೂಡ ಸ್ವಲ್ಪ ಬೆನಿಫಿಟ್ ಸಿಗಬಹುದು ಅನ್ನುವಂತ ಮಾತನ್ನ ಇವರು ಹೇಳ್ತಿದ್ದಾರೆ.
ಇನ್ನು ನೆಕ್ಸ್ಟ್ ಸುದ್ದಿಗೆ ನಾವು ಬರೋದು, Avoid short term termism, focus on long term investor value, SEBI's Amarjeet Singh to fund houses. Mutual fund conclave ಅಲ್ಲಿ ಸೆಬಿಯ ಅಮರ್ಜಿತ್ ಸಿಂಗ್ ಅವರು ಮಾತಾಡ್ತಾ ಫಂಡ್ ಹೌಸಸ್ಗೆ ಕೆಲವೊಂದು ಮಾತುಗಳನ್ನು ಹೇಳಿದ್ದಾರೆ. ಇದು ಇಂಡಿವಿಜುವಲ್ ಇನ್ವೆಸ್ಟರ್ಗೂ ಕೂಡ ಅಪ್ಲೈ ಆಗುತ್ತೆ. Not only fund houses, individual investors ನಮಗೂ ನಿಮಗೂ ಕೂಡ ಅಪ್ಲೈ ಆಗುತ್ತೆ. ಯಾಕಂದ್ರೆ ಶಾರ್ಟ್ ಟರ್ಮ್ ಟರ್ಮಿಸಮ್ ಅವಾಯ್ಡ್ ಮಾಡಿ long term investor value creation ಕಡೆ ಹೆಚ್ಚು ಗಮನವನ್ನು ಕೊಡಿ ಅಂತ ಹೇಳಿದ್ದಾರೆ. ನಾವು ಕೂಡ ಅಷ್ಟೇ, ಲಾಂಗ್ ಟರ್ಮ್ ಕಡೆ ಹೆಚ್ಚು ಗಮನ ಕೊಟ್ರೆ ಖಂಡಿತ ಮಾರ್ಕೆಟ್ ಅಲ್ಲಿ ಒಳ್ಳೆ ಕಂಪನಿಗಳು ಒಳ್ಳೆ ರಿಟರ್ನ್ಸ್ ಅನ್ನ ಕೊಡ್ತವೆ. ಅದು ಪದೇ ಪದೇ ಸಾಬೀತಾಗಿದೆ. ಶಾರ್ಟ್ ಟರ್ಮ್ ಅಲ್ಲಿ ಅಪ್ಸ್ ಅಂಡ್ ಡೌನ್ಸ್ ಕಾಮನ್ ಆಗಿರುತ್ತೆ. ಬಟ್ ಯಾರಿಗೆ ಪೇಷನ್ಸ್ ಇರುತ್ತೋ ಅಂತವ್ರಿಗೆ ಮಾರ್ಕೆಟ್ ಒಳ್ಳೆ ರಿಟರ್ನ್ಸ್ ಅನ್ನ ಕೊಡುತ್ತೆ. ಬಟ್ ಸ್ಟಾಕ್ ಗಳನ್ನ ಆಯ್ಕೆ ಮಾಡುವಾಗ ಒಳ್ಳೆ ಸ್ಟಾಕ್ ಗಳನ್ನ ಆಯ್ಕೆ ಮಾಡಿ ಇನ್ವೆಸ್ಟ್ ಮಾಡಬೇಕು. ನಂತರ ಸೋನಾ BLW precision company ಒಂದು ಅಪ್ಡೇಟ್ ಅನ್ನು ಕೊಟ್ಟಿದೆ ಇವತ್ತು. ಕಂಪನಿಯ board appoints Jeffrey Mark Overly as chairperson after Sanjay Kapoor's death. ಕಂಪನಿಯ ಚೇರ್ಮನ್ ಇತ್ತೀಚೆಗೆ ಅಕಾಲಿಕ ಮರಣಕ್ಕೆ ತುತ್ತಾಗಿದ್ರು. ಅವರ ಪ್ಲೇಸ್ಗೆ ಜೆಫ್ರಿ ಮಾರ್ಕ್ ಓವರ್ಲಿ ಅವರನ್ನು ಚೇರ್ಪರ್ಸನ್ ಆಗಿ ಆಯ್ಕೆ ಮಾಡಿದೆ ಸೋನಾ BLW precision. ಈ ಬಗ್ಗೆ ಅನೌನ್ಸ್ಮೆಂಟ್ ಅನ್ನ ಮಾಡಿದೆ ಕಂಪನಿ. ನಂತರ ವಾರ್ಬರ್ಗ್ ಪಿನ್ಕಸ್ ಹಾಗೂ SBI general insurance ಗೆ ಸಂಬಂಧಪಟ್ಟಂತೆ ಒಂದು ಸುದ್ದಿ ಬಂದಿದೆ, ನೋಡಬಹುದು. Warburg Pincus said to be in talks to sell stake in SBI General Insurance. SBI General Insurance ಅಲ್ಲಿ ಇರುವಂತಹ ಸ್ಟೇಕ್ ಅನ್ನು ವಾರ್ಬರ್ಗ್ ಪಿನ್ಕಸ್ ಮಾರಾಟ ಮಾಡಲಿಕ್ಕೆ ಮಾತುಕತೆಗಳಲ್ಲಿ ತೊಡಗಿದೆ ಅನ್ನುವಂತ ಸುದ್ದಿ ಬಂದಿದೆ. ಇನ್ನು ನೆಕ್ಸ್ಟ್ ಸುದ್ದಿಗೆ ನಾವು ಬರೋದಾದ್ರೆ, BSE ಹಾಗೂ ಇಂಡಿಗೋ ಬಗ್ಗೆ ಈಗಾಗಲೇ ಹಿಂದಿನ ವಿಡಿಯೋದಲ್ಲಿ ಡೀಟೇಲ್ ಆಗಿ ಇದ್ರ ಬಗ್ಗೆ ಕವರ್ ಮಾಡಿದ್ದೀನಿ. ನಿಫ್ಟಿ 50ಯ ಸೆಪ್ಟೆಂಬರ್ ರೀಬ್ಯಾಲೆನ್ಸಿಂಗ್ ಅಲ್ಲಿ ಬಹುಶಃ BSE ಹಾಗೂ ಇಂಡಿಗೋ ನಿಫ್ಟಿ 50 ಸೇರ್ಕೊಳ್ಬಹುದು. ಹಾಗೆ ಇಂಡಸ್ಇಂಡ್ ಬ್ಯಾಂಕ್ ಹಾಗೂ ಹೀರೋ ಮೋಟೋ ಕಾರ್ಪ್ ಎಕ್ಸಿಟ್ ಆಗ್ಬೋದು ಅನ್ನುವಂತ ಸುದ್ದಿ ಬಂದಿದೆ. ಇದನ್ನ CNBC TV18 sources ಮೂಲಕ ಪಬ್ಲಿಷ್ ಮಾಡಿದೆ. ಇದ್ರ ಬಗ್ಗೆ ಇನ್ನೂ ಒಂದಷ್ಟು ವಿಚಾರ ತಿಳ್ಕೊಳ್ಬೇಕು ಅಂದ್ರೆ ಹಿಂದಿನ ವಿಡಿಯೋ ನೋಡಿ, ಅದರಲ್ಲಿ ಸಾಕಷ್ಟು ವಿಚಾರಗಳನ್ನ ಈಗಾಗಲೇ ಕವರ್ ಮಾಡಿ ತಿಳಿಸ್ಕೊಟ್ಟಿದ್ದೀನಿ. ಇನ್ನು ಓಲಾ ಎಲೆಕ್ಟ್ರಿಕ್ ಅಲ್ಲಿ ಇವತ್ತು ಡೌನ್ ಫಾಲ್ ನೋಡ್ಲಿಕ್ಕೆ ಸಿಕ್ಕಿದೆ. ಅದಕ್ಕೆ ಕಾರಣ ಬ್ಲಾಕ್ ಡೀಲ್ಸ್. ನೋಡಬಹುದು, 0.8% of the company's equity changed hands. Around 0.8% stake ಕೈ ಬದಲಾಗಿದೆ. ಹಾಗಾಗಿ ಸ್ಟಾಕ್ ಅಲ್ಲಿ ಡೌನ್ ಪರ್ಫಾರ್ಮೆನ್ಸ್ ಕೂಡ ನೋಡ್ಲಿಕ್ಕೆ ಸಿಕ್ಕಿದೆ. ಸದ್ಯದ ಮಟ್ಟಿಗಂತೂ ಸ್ಟ್ರಗಲ್ ಮಾಡ್ತಿರುವಂತಹ ಕಂಪನಿ. ಸಾಕಷ್ಟು ಬ್ಲಾಕ್ ಡೀಲ್ಗಳು ಕೂಡ ಆಗ್ತಾ ಇದಾವೆ. ಲಾಸ್ಟ್ ವೀಕ್ ಕೂಡ ನಾವು ನೋಡಿದ್ವಿ, ಸುಮಾರು 731 ಕೋಟಿ ಮೊತ್ತದ ಷೇರುಗಳನ್ನ ಮಾರಾಟ ಮಾಡಿದ್ರು. ಯಾರೋ ಒಬ್ರು ಸೆಲ್ ಮಾಡ್ತಾರೆ, ಇನ್ನೊಬ್ರು ಯಾರೋ ಬೈ ಮಾಡ್ತಾರೆ. ಇಂತಹ ಸಂದರ್ಭದಲ್ಲಿ ಅಬ್ವಿಯಸ್ಲಿ ರಿಯಾಕ್ಷನ್ ಅಂತೂ ಸ್ಟಾಕ್ ಅಲ್ಲಿ ಬರುತ್ತೆ. ಅದೇ ರೀತಿ ರಿಯಾಕ್ಷನ್ ಇವತ್ತು ಬಂದಿದೆ. ಇನ್ನು NBCC ಇವತ್ತು ಫೋಕಸ್ ಅಲ್ಲಿ. ಈ ಬಗ್ಗೆ ಹಿಂದಿನ ವಿಡಿಯೋದಲ್ಲಿ, ಅಂದ್ರೆ ಸ್ಟಾಕ್ ಅಪ್ಡೇಟ್ ಕೊಟ್ಟಂತ ವಿಡಿಯೋದಲ್ಲಿ ಮಿಸ್ ಮಾಡಿದ್ದೆ. ಹಾಗಾಗಿ ಕವರ್ ಮಾಡ್ತಾ ಇದ್ದೀನಿ. 296 ಕೋಟಿ ಆರ್ಡರ್ ಸಿಕ್ಕಿರೋ ಬಗ್ಗೆ ಇವತ್ತು ಡ್ಯೂರಿಂಗ್ the market update ಬಂದಿತ್ತು. ಸ್ಟಾಕ್ ಅಲ್ಲೂ ಕೂಡ ಪಾಸಿಟಿವ್ ರಿಯಾಕ್ಷನ್ ಬಂದಿದೆ ಈ ಸುದ್ದಿ ಬಂದ ಮೇಲೆ. ಒಳ್ಳೆ ಸುದ್ದಿ, ಒಳ್ಳೆ ರಿಯಾಕ್ಷನ್ ಕೂಡ ಸ್ಟಾಕ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ NBCC ನಲ್ಲಿ ಇವತ್ತು. ನೀವು ಕ್ಲೋಸ್ ಮಾಡೋದಕ್ಕೆ ಮುಂಚೆ ಡೌ ಜೋನ್ಸ್ ಪರ್ಫಾರ್ಮೆನ್ಸ್ ಅನ್ನು ಒಂದ್ಸಲ ನೋಡಿದ್ರೆ ನೋಡಬಹುದು, ಅಲ್ಲಿಂದ ಸ್ವಲ್ಪ ಬೌನ್ಸ್ ಬ್ಯಾಕ್ ಮಾಡ್ತಿದೆ. ನೋಡೋಣ ಕ್ಲೋಸಿಂಗ್ ಯಾವ ರೀತಿ ಇರುತ್ತೆ ಅಂತ. As of now positive performance ಅನ್ನ ಕೊಡ್ತಾರೆ. ಇನ್ನು ನಾಸ್ಡಾಕ್ ಅಲ್ಲೂ ಕೂಡ ಪಾಸಿಟಿವ್ ಪರ್ಫಾರ್ಮೆನ್ಸ್ ಇದೆ. ಸರಿ ಗೆಳೆಯರೇ, ಈ ಎಲ್ಲ ಅಪ್ಡೇಟ್ಸ್ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.